ಬಡವರ ಬಾರ್ಕೋಲು ನ್ಯೂಸ್ ಕನ್ನಡಗೆ ಸ್ವಾಗತ. ನಾನು ಚಿನ್ನಿಗೌಡ. ನಿಮ್ಮ ಊರಲ್ಲಿ ಡಾಕ್ಟರ್ಗಳು ಅಂತ ಹೇಳಿ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರಾ? ಅಸಲಿಗೆ ಅವರು ಡಾಕ್ಟ್ರ ಅಥವಾ ನಕಲಿ ಡಾಕ್ಟ್ರ ಅಂತ ನೀವು ಯಾವತ್ತಾದರೂ ಪರೀಕ್ಷೆ ಮಾಡಿ ಕೇಳಿದ್ದೀರಾ? ಈ ವಿಚಾರವನ್ನು ನಾನು ಈಗ ಯಾಕೆ ಹೇಳ್ತಿದ್ದೀನಿ ಅಂದರೆ, ನಿಮ್ಮೂರಿನ ಡಾಕ್ಟರ್ಗಳ ಬಗ್ಗೆನೇ ನಾನು ಇವತ್ತು ಮಾತಾಡ್ತಾ ಇರೋದು. ನಿಮ್ಮೂರಿನ ಡಾಕ್ಟರ್ಗಳು ಅಸಲಿಗೆ ಡಾಕ್ಟರ್ಗಳೇ ಅಲ್ಲ, ಅವರು ನಕಲಿ ಡಾಕ್ಟರ್ಗಳು ಅಂತ ನಾವು ಹೇಳೋಕೆ ಹೊರಟಿರೋದು. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ ಡಮ್ಮಿ ಡಾಕ್ಟರ್ಸ್. ಎಸ್, ನೀವು ಸ್ವಲ್ಪ ಯಾಮಾರಿದ್ರು ಸುಡುಗಾಡು ಸೇರ್ತೀರಾ, ಹುಷಾರು. ನಾವು ಹೇಳೋಕೆ ಹೊರಟಿರೋ ಸ್ಟೋರಿ ನಿಮ್ಮನ್ನು ಸುಡುಗಾಡಿಗೆ ಸೇರಿಸುವಂತಹ ಡಾಕ್ಟರ್ಗಳದ್ದು ಅಲ್ಲ ಅಲ್ಲ, ನಕಲಿ ಡಾಕ್ಟರ್ಗಳದ್ದು. ನಾವು ಇತ್ತೀಚೆಗೆ ಅಷ್ಟೇ ಕೆಲವೊಂದಿಷ್ಟು ಆಸ್ಪತ್ರೆಯ ಕುರಿತಂತೆ ಸುದ್ದಿಗಳನ್ನು ಮಾಡಿದ್ವಿ, ವರದಿಗಳನ್ನು ಮಾಡಿದ್ವಿ. 3 ದಿನಕ್ಕೆ ಸುಮಾರು ಒಂದು ಮಗುವಂತೆ ಸಾವಪ್ತಿರೋದನ್ನು ನಮ್ಮ CO ಮತ್ತು ತಂಡದವರು ಸೇರಿಕೊಂಡು ತುಂಬ ತಲೆ ಕೆಡಿಸ್ಕೊಂಡು ಈ ವಿಚಾರವಾಗಿ ತನಿಖಾ ವರದಿಯನ್ನು ಪ್ರಕಟ ಮಾಡೋಕೆ ಹೊರಟರು. ಇದಕ್ಕೆ ಒಂದು ದೊಡ್ಡ ಬೃಹತ್ ಟೀಮನ್ನು ರೆಡಿ ಮಾಡಿಕೊಂಡ್ರು. 12 ಜನ ಸೇರಿಕೊಂಡು ಒಂದು ತನಿಖಾ ತಂಡ ಸೃಷ್ಟಿ ಮಾಡಿಸ್ಕೊಂಡು ಸ್ಟ್ರಿಂಗ್ ಆಪರೇಷನ್ಗೆ ಹೇಳಿದರು. ರಾಜ್ಯದಲ್ಲಿಯೇ ಅತ್ಯಂತ ದೊಡ್ಡ ಸ್ಟಿಂಗ್ ಆಪರೇಷನ್ ಅಂದರೆ ತಪ್ಪಾಗಲಿಕ್ಕಿಲ್ಲ. ಮಾಧ್ಯಮ ಲೋಕದಲ್ಲೇ ದೊಡ್ಡ ಸ್ಟಿಂಗ್ ಆಪರೇಷನ್ ಮಾಡಿದ ನಮಗೆ ಅಚ್ಚರಿಶಃ ಶಾಕಿಂಗ್ ಸುದ್ದಿಯೊಂದು ಹೊರಬಿತ್ತು. ಅದು ಏನು ಅಂದರೆ, 120ಕ್ಕೂ ಅಧಿಕ ನಕಲಿ ಡಾಕ್ಟರ್ಗಳು ಸಿಂಧನೂರು ತಾಲೂಕಿನಲ್ಲಿದ್ದಾರೆ ಅನ್ನುವಂಥದ್ದು. ಇವತ್ತು ನಮ್ಮ ಬಲೆಗೆ ಬಿದ್ದಿರೋದು ಸುಮಾರು 43 ಡಾಕ್ಟರ್ಗಳು ಅಲ್ಲ, ನಕಲಿ ಡಾಕ್ಟರ್ಗಳು. ಬರೀ 43 ನಕಲಿ ಡಾಕ್ಟರ್ಗಳನ್ನು ಭೇಟಿಯಾಡಿದ ನಮಗೆ ಅಸಲಿ ಅಚ್ಚರಿಯಾಗಿದ್ದು ಏನು ಗೊತ್ತಾ? ಆ 43 ಡಾಕ್ಟರ್ಗಳಲ್ಲಿ ಅರ್ಧಕ್ಕರ್ಧ ಜನ ಯಾವುದೇ ಶಿಕ್ಷಣವನ್ನು ಕೂಡ ಪಡೆದಿರಲಿಲ್ಲ. ಇನ್ನೂ ಅರ್ಧ ಜನ PUC pass ಆಗಿದ್ದರೆ ಅರ್ಧ ಜನ 10th pass ಆಗಿದ್ದರು. ಇನ್ನು ಕೆಲವರು ಡಿಗ್ರಿ ಮುಗಿಸಿದವರಾಗಿದ್ದರು ಕೂಡ ಯಾವುದೇ ಮೆಡಿಸನ್ನ ಪದವಿಯನ್ನು ಮುಗಿಸಿದವರು. ಇವರಿಗೆ ಅಲ್ಪ ಸ್ವಲ್ಪ ನಾಲೆಜನ್ನು ತೆಗೆದುಕೊಂಡು ತಮ್ಮ ಒಂದು 2 ವರ್ಷ 3 ವರ್ಷದ ಪ್ರಾಕ್ಟೀಸ್ಗಳ ಆಧಾರವಾಗಿಟ್ಕೊಂಡು ಒಂದು ಬೃಹತ್ ದಂಧೆಯನ್ನೇ ನಡೆಸಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಇದು ಯಾರ ಕಣ್ಣಿಗೂ ಬೀಳಲಿಲ್ಲ ಅನ್ನೋದು ಇನ್ನೊಂದು ಶಾಕಿಂಗ್ ಸುದ್ದಿ ಕೂಡ. DHO, THO, ಆರೋಗ್ಯ ಅಧಿಕಾರಿಗಳು, ಆರೋಗ್ಯ ಸಚಿವರು ಎಲ್ಲಿದ್ದಾರೋ ನನಗಂತೂ ಗೊತ್ತಿಲ್ಲ. ಒಂದು ತಾಲೂಕಿನಲ್ಲಿ 120ಕ್ಕೂ ಅಧಿಕ ನಕಲಿ ಡಾಕ್ಟರ್ಗಳಿದ್ದಾರೆ ಅಂದರೆ ಇವತ್ತಿನ ಸಮಾಜ ಎಲ್ಲಿ ಹೋಗಿ ಕೂತಿದೆ?
ಈ ಸಮಾಜದಲ್ಲಿ ಯಾವ ಸಂದೇಶವನ್ನು ಈ ಡಾಕ್ಟರ್ಗಳು ನೀಡಲಿಕ್ಕೆ ಹೊರಟಿದ್ದಾರೆ? ಇನ್ನೊಂದು ಅಚ್ಚರಿಯ ಸಂಗತಿ ಅಂದರೆ, ಸಿಂಧನೂರು ತಾಲೂಕಿನಲ್ಲಿ ಇಷ್ಟೊಂದು ರೋಗಗ್ರಸ್ತ ಸಿಂಧನೂರು ತಾಲೂಕು ಆಗಲಿಕ್ಕೆ, ರೋಗಿಗಳು ಹುಟ್ಕೊಳ್ಳಿಕ್ಕೆ ಕಾರಣ, ಮುಖ್ಯ ಕಾರಣ ಇಂತಹ ನಕಲಿ ಡಾಕ್ಟರ್ಗಳು ಅಂದರೆ ನೀವು ನಂಬ್ತೀರಾ? ನಂಬಲೇಬೇಕು ಕೂಡ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ. ಒಂದೊಂದಾಗಿ ಒಬ್ಬೊಬ್ಬರನ್ನೇ ಬಟಾ ಬಯಲು ಮಾಡ್ತಾ ಹೋಗ್ತೀವಿ, ನೀವು ನೋಡ್ತಾ ಹೋಗಿ. ಸಿಂಧನೂರು ತಾಲೂಕಿನ ಸಾಲಗುಂದ ಎಂಬ ಸಣ್ಣ ಗ್ರಾಮದಲ್ಲಿ 11 ಜನ ನಕಲಿ ಡಾಕ್ಟರ್ಗಳಿದ್ದಾರೆ. ಅಥವಾ ನೀವು ಅದು ಅವರನ್ನು RMP ಡಾಕ್ಟರ್ಗಳಂತ ಕರಿತೀರೋ, ಬೇರೆ ಹೆಸರಿಟ್ಟು ಕರಿತೀರೋ ನನಗೆ ಗೊತ್ತಿಲ್ಲ, ಇವರನ್ನು ನಕಲಿ ಡಾಕ್ಟರ್ಗಳಂತಲೇ ಕರಿಬೋದು. ಈ 11 ಡಾಕ್ಟರ್ಗಳಲ್ಲಿ 7 ಜನ ಡಾಕ್ಟರ್ಗಳು ಒಂದು ಕ್ಲಿನಿಕ್ಗಳನ್ನೇ ನಡೆಸ್ತಾ ಇದ್ದಾರೆ. ಅದರಲ್ಲಿ 5 ಜನ ನಮ್ಮ ತೆಕ್ಕೆಗೆ ಬಿದ್ದಿರುವಂತಹ RMP ಡಾಕ್ಟರ್ಗಳ ಸ್ಟೋರಿಯನ್ನು ನೀವೀಗ ನೋಡ್ಕೊಂಬನ್ನಿ.
ನೀವೇನು ಓದಿರಿ?
ಹ್ಞೂ.
ನೀವೇನು ಓದಿರಿ?
ನಾವು ಸೆಕೆಂಡ್ ಇಯರ್ ಓದಿವಿ.
ಡಾಕ್ಟ್ರ್ ಡಾಕ್ಟ್ರ್ ಚೂಜಿ ಮಾಡ್ತಿರಲ್ರಿ, ಹಂಗೆ ಪ್ರಾಕ್ಟೀಸ್ ಮಾಡಿರಿ?
ಹ್ಞೂ. ಹ್ಞೂ.
ಎಲ್ಲಿ ಮಾಡಿರಿ?
ಪ್ರಾಕ್ಟೀಸ್.
ಹಾಂ.
ನಾವು ಅಲ್ಲಿ ವೀರಣ್ಣ ಡಾಕ್ಟರ್.
ಹ್ಞೂ. ಎಲ್ಲಣ್ಣ?
ಕಟ್ಗಿ.
ಕಾಡಿಯ ಮಾಡಿರಿ?
ಹ್ಞೂ.
ಯಾವ ಡಾಕ್ಟ್ರ್ ಹತ್ರ?
ವೀರಣ್ಣ ಉಪ್ಪ.
ಎಷ್ಟು ವರ್ಷ ಮಾಡ್ತೀರಿ?
5 ವರ್ಷ.
ಮಾಡ್ಬೋದಣ್ಣ ಹಿಂಗೆ PUC ಮುಗಿಸಿ?
ಮಾಡಬಾರ್ದು.
ಹ್ಞೂ, ಅದು ಮಾಡಾಕತ್ತೀರಿ.
ಹ್ಞೂ.
ಮಾಡಬಾರ್ದಣ್ಣ, ಯಾರು ಹೆಚ್ಚು ಕಡಿಮೆ ಆದ್ರೆ ನಿಮ್ಮನ್ನೇ ಕೇಳಲ್ಲ.
ಹೌದು, ಹಂಗೇನೇನಿದ್ರೆ ನಾವು ಪೇಷಂಟ್ ಕಳಿಸಿ ಸುಮ್ಮನೆ.
ಹೌದಾ?
ಹ್ಞೂ.
ಎಲ್ಲಿ ಕಳಿಸ್ತೀರಿ?
ಆದರ್ಶ ಹಾಸ್ಪಿಟ್ಲು, ಇಲ್ಲಾಂದ್ರೆ ಅದು ಆರೋಗ್ಯ ಹಾಸ್ಪಿಟ್ಲು, ರುದ್ರಗೌಡ, ಶಂಕರಗೌಡ.
ಹ್ಞೂ. ಹ್ಞೂ. ಇವ್ರು ಕಮಿಷನ್ ಏನೋ ಕೊಡ್ತಾರೆ ಆದರ್ಶದವರು?
ಇಲ್ಲ, ಯಾರ ಹತ್ರ ಕಮಿಷನ್ ಇಸ್ಕೊಂಡಿಲ್ಲ, ಕೇಳಕ್ಕೆ ಹೋಗಿಲ್ಲ.
ಇಲ್ಲ, ಸುಮ್ಮನೆ ಸರಿ, ಬರ್ರಿ.
ಎಸ್, ಈ ವ್ಯಕ್ತಿ ನೋಡಿದ್ರಲ್ಲ ಹೇಗೆ ನಟಿಸ್ತಾ ಇದ್ದಾನೆ ಅಂದರೆ ಏನು ಗೊತ್ತಿಲ್ಲ ಅನ್ನೋ ಥರ ನಟಿಸ್ತಾನೆ. ನೋಡಲಿಕ್ಕೆ ಡಾಕ್ಟ್ರ್ ಅಂತನೂ ಅನ್ಸಲ್ಲ. ಇವನ್ ಕೊಠಡಿ ನೋಡಿದ್ರ ಯಾವುದೋ ಗೋದಾಮ್ ಇದ್ದಂಗಿದೆ. ಒಂದು ಗೊಬ್ಬರದ ಎಣ್ಣೆ ಅಂಗಡಿಯಲ್ಲಿ ಸಾಮಾನುಗಳನ್ನ ಮಾರುವಂಥ ವ್ಯಕ್ತಿ ಬಂದು ಡಾಕ್ಟ್ರ್ ಥರ ಕಾಣ್ತಾನೆ ನನಗೆ. ಅವ್ನು ತಿನ್ನೋ ಗುಟ್ಕಾನು, ಅವ್ನು ತಿನ್ನೋ ಅವ್ನು ಮಾತಾಡೋ ಶೈಲಿ, ಇವ್ರನ್ನೆಲ್ಲ ಹೆಂಗೆ ನಂಬ್ಕೊಂಡು ನೀವೆಲ್ಲ ಆ ಟ್ರೀಟ್ಮೆಂಟ್ಗಳನ್ನ ತಗೋತೀರಂತ, ಅವ್ರು ಹೇಳಿದ ಟ್ಯಾಬ್ಲೆಟ್ಗಳನ್ನ ನೀವೆಲ್ಲ ಹೆಂಗೆ ತಗೋತೀರಂತ ನನಗೆ ಇವತ್ತುವರೆಗೂ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಬದಲಾಗಿ. ಎಸ್, ಮತ್ತು ಇನ್ನೊಬ್ಬರನ್ನ ನೋಡ್ಕೊಂಬನ್ನಿ ಈ ಊರಿನಲ್ಲಿ.
ರಾತ್ರಿ 3, ಬೆಳಗ್ಗೆ 3, ಇದು ಬೆಳಗ್ಗೆ 6 ಟೈಮ್.
ಎಷ್ಟು ಸರ್?
100.
100 ರೂಪಾಯಿ ಇಷ್ಟಕ್ಕೆ
ಮತ್ತು ಅದು ಆಯಿಲ್ ಚೇಂಜ್ ಮಾಡಿ.
ಮಾಡಿಸ್ಕೊಂಡಿಲ್ಲ ಮಾಡಿಸ್ಕೊಂಡಿಲ್ಲ.
ಮತ್ತೆ ಇವಾಗ ನಾನೇನು ಮಾಡೋದು? ಬೇರೆಯವ್ರಿಗೆ ಮಾಡೋಕೆ ಬರೋಲ್ಲ.
ಮತ್ತೆ ಕೇಳಲ್ಲ, ಕೇಳ್ಬೇಕಿಲ್ಲ.
ನೀವು ಒಯ್ದು ಮೆಡಿಕಲ್ ಕೂಡ ಕೇಳು, ಇದಿಷ್ಟು ಗುಳಿಗೆ ಎಷ್ಟು ಆತಂತ ಮೆಡಿಕಲ್ ಕೇಳಿ ಅವಾಗ ರೊಕ್ಕ ತಂದು ಕೊಡಿ. ಓ
ಹೇಳಂಗೆ ಏನೇನಾತ ಕೇಳ ಯವ್ವ.
ಹೇಳಿದ ಇಂಜೆಕ್ಷನ್ ಮಾಡ್ಸ ಅಂತ ಟ್ಯೂಬ್ ಹೊಡೆದು ಎಲ್ಲ ಹೊಡ್ಕೊಂಡು
ಹೆಂಗ ಬಂದೈತಿ 3 ದಿನ ಆತು ಹಿಂಗಾಗಿ.
ಎಷ್ಟು ಚೂಜ್ ಏನು ಬೇಡ, ಬರೀ ಗುಳಿಗೆ ಎಷ್ಟು ಕೊಡ್ರಿ.
ಒಂದು ಇಂಜೆಕ್ಷನ್ ಮಾಡಿಸಿ.
ಬೇಡ
ಹಾಂ, ಮತ್ತೆ ಏನು ಮಾಡಲ್ಲ, ಏನು ಸರಿ ಈಗ ತಿರ್ಗಾ.
ಬೇಡ, ಹೇಳೋದಿಲ್ಲ ಸರ್, ನನ್ಗೆ ಗೊತ್ತಿಲ್ಲ, ಬೇಡ ಸರ್, ನಮ್ಗೆ ಬೇಡ.
ಹಾಂ.
ಗುಳಿಗೆ ಎಷ್ಟೇ ಕೊಡ್ರಿ.
ಎಸ್, ಈ ವ್ಯಕ್ತಿ ಬಗ್ಗೆ ನಾವಂತೂ ಹೇಳಲೇಬೇಕು. ತುಂಬ ಹೊತ್ತು ಕಾದಿದ್ದ ನಮಗೆ ಎಲ್ಲಿಗೆ ಹೋಗಿದ್ರು ಡಾಕ್ಟ್ರು ಅಂತ ಕೇಳಿದರೆ ಹಳ್ಳಿಗೆ ಹೋಗಿದ್ದಾರೆ ಸರ್, ಬರ್ತಾರೆ ಅಂತ ಹೇಳ್ತಾರೆ ಅಲ್ಲಿನ ಜನ. ಹಳ್ಳಿಗೆ ಯಾಕೆ ಹೋಗ್ತಾರೆ ಅಂದರೆ ಮನೆ ಮನೆಗೆ ಪೇಷಂಟ್ ನೋಡ್ಕೊಂಡು ಹೋಗ್ತಾರಂತ ಇವರು. ಏನಾಗಿದೆ ಏನಿಲ್ಲ ಅಂತ ಅಲ್ಲಿ ಹೋಗ್ಬಿಟ್ಟು ಅವರಿಗೆ ಹೈ ಡೋಸೇಜ್ ಇಂಜೆಕ್ಷನ್ಗಳನ್ನ ಕೊಟ್ಟು ವಾರದಲ್ಲಿ ಕಡಿಮೆ ಆಗುತ್ತೆ ಅಂತ ಹೇಳಿ ಬಂದುಬಿಡ್ತಾರೆ. ಮತ್ತೊಂದು 15 ದಿನಕ್ಕೆ ಮತ್ತೆ ಅವರಿಗೆ ಸೇಮ್ ಕಾಯಿಲೆ ಸೇಮ್ ರೋಗ ಅದೇ ಬರುತ್ತೆ. ಮತ್ತು ಇವ್ರು ಮತ್ತೆ ಹೋಗೋದು ಮತ್ತೆ ಕೊಡೋದು. ಹೋಗಲಿ ಅಲ್ಲಿ ಏನಾದರೂ ಮಾಡ್ಕೊಳ್ಳಿ, ಬಂದ ಮೇಲೆ ಏನು ಮಾಡ್ತಾರೆ ಅಂತ ನೋಡಿದ್ರೆ ಆಯಿತು ಅಂತ ನಾವು ಸುಮ್ಮನೆ ಇದ್ವಿ. ನಾವು ನಮ್ಮ ತಂಡದವರು ಬಂದರು, ಏನಾಯಿತು ಅಂತ ಕೇಳಿದ್ರು, ಹಿಂಗಾಗಿದೆ ಅಂತ ಹೇಳಿದ್ವಿ. ಸರಿ ಅಂತ ಹೇಳ್ಬಿಟ್ಟು ಏನು ಮಾತಾಡದೆ ಸಡನ್ನಾಗಿ ಯಾವುದೋ ಒಂದು ಇಂಜೆಕ್ಷನ್ನ ಡೈನೋಪ್ಲೆನಿಕ್ ಅಂತ ಒಂದು ಪೇನ್ ಕಿಲ್ಲರ್ ಇಂಜೆಕ್ಷನ್ನ ತೊಗೊಂಬರ್ತಾರೆ. ಯಾರೀ ನಿಮಗೆಲ್ಲ ಅಧಿಕಾರ ಕೊಟ್ಟವರು ಇಂಜೆಕ್ಷನ್ ಮಾಡಲಿಕ್ಕೆ? ನೀವೇನು MBBS ಓದಿದ್ದೀರಾ, MD ಮುಗಿಸಿದ್ದೀರಾ? ನೀವು ಓದಿದ್ದು ಬರೀ PUC ಮಾತ್ರ ರೀ. ಯಾರು ಕೊಟ್ಟರು ನಿಮ್ಗೆ ಅಧಿಕಾರ? ಇದು ತಪ್ಪು, ಇದು ತಪ್ಪು ಮಾಡಬಾರ್ದು ಅಂತ ನಾವು ಹೇಳಿದರೆ ನಮ್ಮ ಮೇಲೆ ಮತ್ತೆ ದೌರ್ಜನ್ಯ ಮಾಡ್ಲಿಕ್ಕೆ ಬರ್ತಾರೆ. ಯಾಕೆ ಮಾಡಿಸ್ಬೇಕಿತ್ತು ನೀವು ಅಂತ. ಸರಿ ಆಯಿತು, ಎಷ್ಟಾಯಿತು, ಏನು ದುಡ್ಡು ಕೊಟ್ರಾಯಿತು ಅಂತ ಹೇಳಿ ಎಷ್ಟಾಯಿತು ಅಂತ ಕೇಳಿದರೆ 100 ರೂಪಾಯಿ ಕೇಳ್ತಾರೆ. ಅದಕ್ಕೆ ಕೊಟ್ಟಿರೋದು 4 ಟ್ಯಾಬ್ಲೆಟು. ನಿಮಗೆ ನಾಚಿಕೆ ಮಾನ ಮರ್ಯಾದೆ ಅಂತ ಏನಾದರೂ ಇದ್ದರೆ ಸ್ವಲ್ಪ ಸುಧಾರಿಸ್ಕೊಳ್ಳಿ. ಮೊದಲು ಆ ದಂಧೆಯನ್ನು ಬಿಟ್ಟು ದುಡ್ಕೊಂಡು ತಿನ್ನೋದೇನಾದರೂ ಇದ್ದರೆ ನೋಡಿ. ಜನರ ಜೀವನ ಜೊತೆ ಆಟ ಆಡ್ತಿರಲ್ರಿ ಎಲ್ಲರೂ ಸೇರಿಕೊಂಡು. ಎಸ್, ಇಂಥ ಡಾಕ್ಟ್ರು ಇವರೊಬ್ಬರೇ ಅಲ್ಲ ರೀ, ಇನ್ನೊಂದಿಷ್ಟು ಜನ ಇದ್ದಾರೆ, ನೋಡ್ಕೊಂಬನ್ನಿ ನೀವು.
ನೀವೇನು ಓದಿರಿ?
BA.
ಹಾಂ ಸರ್, BA ಓದಿರ?
BA.
BA ಓದಿ ಡಾಕ್ಟ್ರಾ?
ಏನು?
BA ಓದಿ ಡಾಕ್ಟ್ರಾ?
ನಿಮ್ಗೆ ಏನು ಬೇಕಾಗಿತ್ತು ನಿಮಗೆ?
ಅಲ್ಲ, ನೀವೇನು ಓದಿರ ಅಂತ ಕೇಳಿ
ಪ್ರತಿಯೊಬ್ಬ ಓದಿದವರೆಲ್ಲ ಡಾಕ್ಟ್ರ್ ಇರ್ತಾರ?
ಸರ್. ಅಲ್ಲ ಸರ್,
ಪ್ರತಿಯೊಬ್ಬ ಡಾಕ್ಟ್ರ್ ಓದಿದ ಮೇಲೆ ಡಾಕ್ಟ್ರ್ ಆಗ್ತಾರ?
ಮತ್ತೆ
ಯಾಕಂದ್ರೆ ಡಾಕ್ಟ್ರ್ ಓದಿದ ಮೇಲೆ ಡಾಕ್ಟ್ರ್ ಆಗ್ತಾರ, ಸರ್ವಿಸ್ ಮೇಲೆ ಹೋಗ್ತಾರ.
ಮತ್ತೆ ಹೆಂಗೆ ಸರ್? ಎಷ್ಟು ವರ್ಷ ಸರ್ವಿಸ್ ಸರ್ ನೀವು?
13 ವರ್ಷ. ಪ್ರತಿಯೊಬ್ಬರು ಏನು ಡಾಕ್ಟ್ರ್ ಓದ್ತಾರ, ಯಾವುದೋ ಹೊಟ್ಟೆ ಜೀವನ ಇದ್ದೇ ಇರ್ತದೆ, ಏನೋ ಮಾಡ್ತಾರೆ, ಸರ್ವಿಸ್ ಮಾಡ್ತಾರೆ, ಬರ್ತಾರೆ.
ಅಲ್ಲ ಸರ್, ಬೇರೆ ಬೇರೆ ಪ್ರಾಕ್ಟೀಸ್ ಮಾಡಿರಿ. ಲಾಯರಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ, ಓಕೆ. ಇದು ಜನರ ಜೀವನ ಅಲ್ಲ ಸರ್, ತಪ್ಪಲ್ವಾ
ಜೀವನ ನಾವೇನು ಜಾಸ್ತಿ ಮಾಡೋಂಗಿಲ್ಲ. ಎಷ್ಟು ಬರ್ತೀವಿ, ಊರಾಗ ಬರ್ತಾರ, ಪೇಷಂಟ್ ಬರ್ತಾರ, ಅವ್ರು ಏನು ಟ್ರೀಟ್ಮೆಂಟ್ ಕೊಡಬೇಕು, ಅದು ಏನು ಮಾಡಬೇಕು, ಅಷ್ಟು ತನಕ ಒಂದೇ. ನಮ್ಗೆ ಏನಾಗಿದ್ರೆ ಹೇಳ್ರಿ ಸರ್, ನಮ್ಗೆ ಏನಾಗಿ ಪ್ರಾಬ್ಲಮ್ ಇದ್ರೆ ಹೇಳ್ರಿ ಸ್ವಲ್ಪ ಫೋನ್ ಮಾಡಿ.
ಸರ್? ರಿಜಿಸ್ಟರ್ ಬುಕ್ ಮೇಂಟೈನ್ ಮಾಡ್ತೀರೇನು ಸರ್? ಇದು ಇವುಗಳು IMB IV
ಯಾವುದು ಯಾವ
IMIB register book ಮಾಡಲ್ಲ ಸರ್. ಮಾಡ್ಬೇಕಲ್ಲ ಸರ್. ಮತ್ತೆ ಯಾರು MBBS doctor ಹೇಳಿದರೆ ರಿಜಿಸ್ಟರ್ ಬುಕ್ಕಲ್ಲಿ ಮೆನ್ಷನ್ ಮಾಡ್ಬೇಕಲ್ಲ ಸರ್, ಯಾವ ಪೇಷಂಟಿಗೆ ಮಾಡೀವಿ ಏನು.
ತಂದು ಯಾವನ್ ತಂದಿರ್ತಾರಲ್ರಿ, ಮಾಡಿರ್ತೀವಿ. ಈಗ ಯಾವ
ನಾಳೆ ಮತ್ತೆ ಹೆಚ್ಚು ಕಡಿಮೆ ಆದ್ರೆ ಹೆಂಗೆ ಸರ್ ಯಾರು?
ಹೆಚ್ಚು ಕಡಿಮೆ ಅಂತ ಆಗಿಲ್ಲ ರೀ, ದೇವ್ರ ದಯದಿಂದ ಭಾಳ ವರ್ಷ ಆಯ್ತು ಮಾಡಕ್ಕೆ.
ಹಾಂ ಸರ್, ಹಾಂ ಸರ್, ಹಾಂ ಸರ್.
ಆ ಥರ ಆಗ್ಲಾರ್ದಂಗೆ ನೋಡ್ಕೊಂಡು ಹೊಂಟೀವಿ ಅಷ್ಟೇ. ನೀವು ಆಯುರ್ವೇದಿಕ್ ಕೊಡೋದ್ರೆ ಆಯುರ್ವೇದಿಕ್ ಕೊಡ್ತೀವಿ. ಈಗ ಸದ್ಯಕ್ಕೆ ಏನೈತೆ ಸಮಸ್ಯೆ
ಅಲ್ಲ ಸರ್, ನಾವು ಕೇಳೋದಲ್ಲ ಸರ್, ನೀವು ಓದಿದ್ದು ಏನು ಓದಿದ್ದು ಸರ್ ಅದು ಕೊಡಬೇಕಲ್ಲ, ತಪ್ಪಲ್ಲ ಸರ್ ಇದು?
ಇಲ್ಲ. ಈಗ ಹಳ್ಳಿ ಲೆಕ್ಕದಾಗ ಏನು ಮಾಡೋಕೆ ಆಗತ್ತೆ ರೀ ಹೇಳ್ರಿ ನೀವು. ಇಲ್ಲಿ ಏನು ನಾವೇನು ಒಂದು ಆಪ್ರೇಷನ್ ಮಾಡೋಂಗಿಲ್ಲ.
ಮಾಡಲ್ಲ ಕರೆಕ್ಟ್ ಸರ್. ನಾಳೆ ಏನಾರು ಹೆಚ್ಚು ಕಡಿಮೆ ಆದರೆ
ಆ ಥರ ಆಗಲಾರ್ದಂಗೆ ನೋಡ್ಕೊಂಡು ಹೊಂಟೀವಿ ನೋಡಿರಿ.
ಸರ್, ಸರ್ಟಿಫಿಕೇಟ್ ಫೋಟೋ ಇದ್ರೆ ತೋರಿಸಿ ಸರ್. BAMS ಓದಿದ್ದು ಸರ್ಟಿಫಿಕೇಟ್ ಸರ್.
ಯಾಕೆ
ಸರ್
ಸರ್ಟಿಫಿಕೇಟು
ಸರ್ಟಿಫಿಕೇಟ್ ಇದ್ದರೆ ತೋರಿಸ್ರಿ ಸರ್. ಹಂಗೆ
ನಿಮ್ಗೆ ಯಾಕೆ?
ಒಂದು 50 ರೂಪಾಯಿದಾಗ ಬರ್ತಾವೆ ಅಷ್ಟೇ. 2 ರೂಪಾಯಿ ತಗೊಂಬಿಡು. ಮುಂಜಾನೆ ಸಂಜೆ ಮೆಡಿಕಲ್.
ಎಲ್ಲೈತ್ರಿ ನೋಡಿ ಅಲ್ಲಿ ಊರಾಗ?
ಮೆಡಿಕಲ್. ಹ್ಞೂ, ಸಿಗುತ್ತೆ, ಕಡಿಮೆ ಆಗುತ್ತೆ. ಹ್ಞೂ, ಏನು ಬೇಡ, ಒಂದು 50 ರೂಪಾಯಿದಾಗ ಬರ್ತಾವೆ ಅಷ್ಟೇ.
ನಿಮ್ದು ಅಮೌಂಟ್
2 ರೂಪಾಯಿ ತಗೊಂಬಿಡು. ಮುಂಜಾನೆ ಸಂಜೆ ಮೆಡಿಕಲ್.
ಎಲ್ಲೈತ್ರಿ ನೋಡಿ ಅಲ್ಲಿ ಊರಾಗ?
ಮೆಡಿಕಲ್. ಹ್ಞೂ, ಸಿಗುತ್ತೆ, ಕಡಿಮೆ ಆಗುತ್ತೆ. ಹ್ಞೂ, ಏನು ಬೇಡ, ಗುಳಿಗೆ ತಗೋ.
ನಿಮ್ದು ಅಮೌಂಟ್ ಏನು ಚೂಸ್ ಮಾಡಿಬಿಡ್ತಾರೇನು ರೀ?
ಸೂಜಿ ಮಾಡಮ್ಮ,
ಹಾಂ, ಕಡಿಮೆ ಅಂತ ಮಾಡಿಬಿಡ್ತೀನಿ ಸುಮ್ಮನೆ.
ಗುಳಿಗೆಕ್ಕೆ ಆರಾಮಂತೆ.
ಆರಾಮ
ಹ್ಞೂ, ಊಟ ಮಾಡಿ ತಗೋ.
ಬರ್ತೀನಿ
ಹೋಗಿ 2 ರೂಪಾಯಿ ತಗೋ, ಆರಾಮಾಯ್ತು.
ಸರಿ
2 ಕೊಪ್ಪ ತಗೊಂಡ್ರೆ ಕಡಿಮೆ ಆಗ್ತದೆ.
ಸರಿ.
ಎಸ್, ತಾಲೂಕಿನ ಇನ್ನೊಂದು ಗ್ರಾಮಕ್ಕೆ ಬರ್ತೀನಿ. ಅಲಬನೂರು ಗ್ರಾಮ ಅಂತ ಒಂದಿದೆ. ಈ ಗ್ರಾಮದಲ್ಲಿ 4 ಜನ RMP ಡಾಕ್ಟರ್ಗಳಿದ್ದಾರೆ. ಅದರಲ್ಲಿ ನಮ್ಮ ಸೆರೆಗೆ ಸಿಕ್ಕಿರುವಂಥವ್ರು ಮೂವರು.
ಸರ್ಟಿಫಿಕೇಟ್ ಓನರ್ ಏನು? ಏನು ಓದಿ ಮಾಡಿಸ್ಕೊಂಡು.
ನಿಮಗೆ ಇಲ್ಲಿ ಹಳ್ಳಿ ಊರಾಗ MBBS ಯಾರು ಬಂದು ಮಾಡಲ್ಲ, ಅವಸರಕ್ಕಷ್ಟೇ ಇಲ್ಲಿ.
ಹಾಂ
ನಿಮಗೆ ಇಲ್ಲಿ ಸ್ಕ್ಯಾನ್ ಮಾಡಿ, CT scan ಮಾಡಿ ಇದು ಮಾಡಿ ಕೊಡೋಕೆ ಯಾರು ಬರಲ್ಲ. ಮೊದಲೇ ಕೇಳ್ಬೇಕು ಅದನ್ನ, ಯಾರು ಏನು ಓದಿರಿ ಏನು ಇಲ್ಲ. ಬಾ
ಹಾಂ, ಸಣ್ಣ ಹುಡುಗ ಕಾಣಂದ್ರೆ
ಸಣ್ಣ ತಗೊಂಡು ಏನು ಮಾಡ್ತೀವಿ, ಇಲ್ಲಿ ಮಾಡಿ ನೋವು ಕಡಿಮೆ ಆಗ್ತಿಲ್ಲ, ಅವಾಗ ಇಲ್ಲಿ ಕೇಳ್ಬೇಕು.
ಅಲ್ಲ, ಹೆಚ್ಚು ಕಡಿಮೆ ಆದರೆ ಏನು ಮಾಡೋಣ?
ಏನು ಗುಳಿ ಕೊಡ್ಲಾ ಬೇಡ?
ಬೇಡ.
ಅದು 50 ರೂಪಾಯಿ, 50 ರೂಪಾಯಿ ಕೊಡು ನಿಮ್ದು.
ಅಣ್ಣ, ಹೌದು, ಮಾಡಲಿಲ್ಲ ಅಲ್ಲ.
ನಾನೇನು ಮಾಡೋಣ, ಲೋಡ್ ಮಾಡಿ ಕ್ಯಾಶ್ ಆಯ್ತಲ್ಲ ಅವ್ರದ್ದು.
ತಪ್ಪಲ್ಲ ಅಣ್ಣ, ಹಿಂಗೆ ಮಾಡ್ಬೋದು.
ಯಾರ್ದು?
ಇದು
ಇಂಜೆಕ್ಷನ್ 6 ತಿಂಗಳು ಬರಲ್ಲ. ಹ್ಞೂ,
2 6 ತಿಂಗಳು.
ಎರಡು ಟ್ಯೂಬ್ ಕಟ್ ಮಾಡಿದೆ. ನಮ್ಮದು 2000, ನಮ್ಮದು ಎಲ್ಲದೈತೆ 2080 1982ರಾಗ ಐತೆ.
ಹ್ಞೂ, ಗುಳಿಗೆ ಅಷ್ಟೇ ಕೊಡ್ಬೇಕು. ಈಗ ಬಂದ್ ಮಾಡ್ಯಾರಲ್ರಿ RMP ಡಾಕ್ಟ್ರದು?
ತಿರುಗಿ ಮೀಟಿಂಗ್ ಮಾಡಿ ಚಾಲೂ ಮಾಡೋದಿಲ್ಲ.
ಹೌದು ರೀ. ಮೆಡಿಸಿನ್ ಎಲ್ಲಿಂದ ತರ್ತೀರಿ?
ಸಿಂಧನೂರು
ಯಾವ ಮೆಡಿಕಲ್ ರೀ?
ರೋಬಿ ಏಜೆನ್ಸಿ,
ರೋಬಿ ಏಜೆನ್ಸಿ.
ರೋಬಿ ಏಜೆನ್ಸಿ.
ಹ್ಞೂ.
ಮತ್ತು ಅವು ಡಾಕ್ಟರ್ಗಳು ಬಾರ್ ಕೊಡ್ತೇನೆ ಊರಾಕು, ಯಾಕಂದ್ರೆ ಇವ್ರು ಯಾರು ಹಾಕ್ಬೇಕು ಅವಾಗ?
ಯಾವ್ದು ರೀ? ಹ್ಞೂ.
ಜೂನ್ ಇಂಜೆಕ್ಷನ್ ಆಗಲ್ಲ, ಜೂನ್ SBನ ಆಗಲ್ಲ, ಅಲ್ಲಿ ಬರಿತಾನಲ್ಲ.
ಹಾಂ ಹ್ಞೂ. ಹೌದು, ಬರೀತಾರೆ ಅಲ್ಲಿ.
ಮತ್ತು ಇಲ್ಲಿ RMP doctor ಕೂಡ ಹಾಕಂತ ತೆಕ್ಳು ಹೇಳ್ತಾನಲ್ಲ, ಆಗ ನಾವು ವಾಕಿಂಗ್ ಎಲ್ಲ ಹೆಂಗತ್ತ?
ಹ್ಞೂ ಹ್ಞೂ ಹ್ಞೂ. ಹೌದಾ? Correct correct ಕರೆಕ್ಟ್.
ಹಾಂ,
ನೀವು ಅದನ್ನ ಅದೇನಂತಾರಂದ್ರೆ
ಎಲ್ಲಿ ಬಂದೈತೆ RMP? ಅದು MBBS MD ಮೊನ್ನೆ ಬಂದೈತೆ.
ಹಾಂ, ಮೊದಲಿಂದನ RMP.
ನಾವು 92, 93 ಅಥವಾ 90 2001ರಾಗ ಸಿನ್ನೂರು ಇದ್ದೆ. ಜೋಶಿ ಡಾಕ್ಟರ್ ಐತೆ ನೋಡಿದೆ ಮುನ್ಸಿಪಾಲ್ಟಿ ಎದುರಿಗೆ, ಅಲ್ಲೇ ಪ್ರಾಕ್ಟೀಸ್ ಮಾಡ್ತಿದ್ದು ನಾವು.
ಹಾಂ ಹಾಂ ಹಾಂ.
10 ವರ್ಷ 15 ವರ್ಷ ಅಲ್ಲಿ ಮಾಡಿದ್ದೆ.
ಹಾಂ
ಸ್ವಲ್ಪ ಹೊಲ ಮನುಷ್ಯ ಎಲ್ಲ ಈ ಕಡೆಗೆ ಬಂದೆ.
ಹಾಂ ಹಾಂ. ಒಂದೆರಡು ಗುಳಿಗೆ.
ಈಗೇನ ಅವಾಗ ಯಾರಿದ್ದಿಲ್ಲ ಡಾಕ್ಟ್ರ್, ಅಲ್ಲಿ ಬೆಂಗಳೂರು ಡಾಕ್ಟ್ರ್ ಇದ್ದೆ, ನೀನು ಹುಟ್ಟೋದಿಲ್ಲ ಅವಾಗ, ಎಲ್ಲಿದ್ದೇನು
ಹಾಂ ಹಾಂ.
ನೋಡಿ. ಎರಡು ಟ್ಯೂಬ್ ಸುಮ್ಮನೆ ಕಟ್ ಮಾಡಿ ಹಾಕಿದ್ದೆ. ಮೊದಲು ಹೇಳ್ಬೇಕು ಎಲ್ಲ ಪರಿಚಯ ನನಗೆ.
ಹೌದ್ರಾ?
ಹ್ಞೂ, ಜಾನಿಕ್ ಹಾಸ್ಪಿಟಲ್ ಕೇಳು, ಶಾಂತಿ ಹಾಸ್ಪಿಟಲ್ ಕೇಳು, ಸೈತನ್ನ ಕೇಳು, ಸಾನ ಕೇಳು, ಎಂಥ ಹಾಸ್ಪಿಟಲ್ ಡಾಕ್ಟರ್ ಇಲ್ಲ ನನಗೆ ಪರಿಚಯ ಇಲ್ಲ.
ಹಾಂ ಹಾಂ.
ಅವರು ಮೊನ್ನೆ ಮೊನ್ನೆ ಡಾಕ್ಟ್ರು. ನಮ್ಮ ಜೊತೆಗೆ ಡಾಕ್ಟರ್ ಆದರೆ
ಹಾಂ ರೀ.
ಈತ ರಾಧಾಕೃಷ್ಣ ಒಬ್ಬರು, ತೋಟಪ್ಪ ಒಬ್ಬರು, ನಮ್ಮ ಚೀರ್ಣಿ ಭಾಷೆ ನಮ್ಮ ಜ್ಯೋತಿಗೆ ಅವರು,
ಹಾಂ ರೀ. ತೋಟಪ್ಪ ಶ್ರೀನಿವಾಸ. ಹಾಂ ಹಾಂ ಹಾಂ. ನಿಮ್ಮ ಜೊತೆ ಬಂದ್ರು.
ನಮ್ಮ ಜ್ಯೋತಿ ಡಾಕ್ಟರ್ ಅವರು MBBS ಮಾಡಿದೆ, ನಾವು ಟೋಟಲ್ ಮಾಮೂಲಿ ಮಾಡಿದ್ದೆ.
ಹಾಂ
ಪರಿಚಯ ಎಲ್ಲರ ಹಳೆ ಡಾಕ್ಟರ್ಗಳು.
ಹಾಂ.
ನಾನು ಈಗ ಬಿಟ್ಟಿದ್ದು ಸುಮ್ಮನೆ ಜನ ಬರ್ತಾ ಕೇಳಿಲ್ಲ, ನೋಡ್ತೇನೆ ಹಂಗೆ ನೋಡೋಕೈತಿ. ಬಿಟ್ಟಿದ್ರೆ ಎಷ್ಟು ಮಾಡ.
ಸೂಜಿ ಹಾಕ್ಕೊಂಬರಲ್ಲ ಬೇಡ, ಸೂಜಿ ಹಾಕ್ಕೊಂಬರಲ್ಲ.
ಹಾಂ ಹಾಂ. ಇಲ್ಲ.
ಕುರಿ ಗುಡ್ಡ ಸಿಗ್ತಾವ ಮೆಡಿಸಿನ್ ಕುರಿ ಗುಡ್ಡ.
ನಿಮ್ದೇನು ಮುಗಿದ್ರೆ ಎಜುಕೇಷನ್? ಡಿಗ್ರಿ. ಮತ್ತು ಸೂಜಿ ಮಾಡ್ತಾರಲ್ಲ, ಸೂಜಿ ಮಾಡ್ತಾರಲ್ಲ ರೀ
RMP ಮಾಡಿದ್ದೆ ಅವಾಗ.
RM ಎಲ್ಲಿ ಮಾಡಿದ್ರಿ ಪ್ರಾಕ್ಟೀಸ್?
ಆಂಧ್ರ ಕಡೆ ಮಾಡಿದ್ವಿ.
ಆಂಧ್ರ.
ಅದು ಬಿಟ್ಟು ಇಲ್ಲಿ ಬಂದು ಮೆಡಿಕಲ್ ಹಾಕ್ಯಂಡು ಇವತ್ತು ಯಾರನ್ನ ಫುಲ್ ಇದ್ದಿದ್ದವ್ರು ಮಾತ್ರ ಆಗ್ಬೇಕು, ಇಲ್ಲದ್ರೆ ಅವಸರ ಇಲ್ಲ ಅವ್ರಿಗೆ.
ಮಾಡ್ಬೋದ್ರಿ ಹಂಗೆ? ಹಂಗೆ ಮಾಡ್ಬೋದಾ?
ಹುಷಾರು ಬಿದ್ದಾಗ ಮಾಡ್ಬೇಕು, ಇಮಿಡಿಯೇಟ್ ಅದೇ ಮಾಡ್ಕೊಂತ ಕುಂದ್ರಬಾರ್ದು.
ಹ್ಞೂ. ಸರ್ಟಿಫಿಕೇಟ್ ಯಾರ ಹೆಸ್ರು ಮೇಲೆ ಐತಿ?
ಚಿನ್ನೂರು ಅವ್ರದ್ದು.
ಹೆಸರು ಇದೊಂದು ಫೋಟೋ ತಗೋ
ಯಾರು ಸರ್ ನೀವು?
ಸರ್.
ಯಾರು ಸರ್ ನೀವು?
ಒಬ್ಬನ ನೋಡಿದ್ರಲ್ಲ, ಈ ಕಡೆ ಕಾಣ್ತಾ ಇರೋನು PUC just ಮುಗಿಸ್ಕೊಂಡು ಬಂದಿದ್ದಂಗಿದ್ದಾನೆ. ನಿನಗೆ ಟ್ರೀಟ್ಮೆಂಟ್ ಬೇಕೋ, ನಾನೇನು ಓದಿದ್ದೀನಿ ಬೇಕು ಅಂತ ಹೇಳ್ತಾನೆ. ನಿನಗೇನು ಬೇಕು ಹೇಳು ಅನ್ನೋಂಥ ಧೈರ್ಯವಾಗಿ ಮಾತಾಡೋಷ್ಟು ಕೀಳಿರಮೆಗೆ ಬಂದಿರುವಂಥ ವ್ಯಕ್ತಿ ಥರ ಕಾಣ್ತಾನೆ ನನಗೆ. ಇನ್ನೊಬ್ಬ ವ್ಯಕ್ತಿ, ನನಗೆ 40 ವರ್ಷ ಸರ್ವೀಸ್ ಇದೆ, ನಾನು ಸಿಂಧನೂರಿನ ದೊಡ್ಡ ದೊಡ್ಡ ಖಾಸಗಿ ವೈದ್ಯರ ಜೊತೆಗೆ ಓದ್ದೋನು, ಅವರ ಪಟ್ಟಿಯಲ್ಲಿ ನಾನಿದ್ದವನು ಅಂತ ಬೇರೆ ಹೇಳ್ತಾನೆ. ಅವ್ರು ಓದಿದ್ದಾರೆ, MBBS ಮಾಡಿಕೊಂಡ್ರು ಅವ್ರು ಅದಾಗಿದ್ದಾರೆ, ನಾನು ಓದಿಲ್ಲ ಹಂಗಾಗಿ ಇದಾಗಿದ್ದೀನಿ ಅನ್ನೋಂಥ ಯಾವ ಮಟ್ಟದ ಮಾತುಗಳಿವು ಅಂದರೆ, ಏನೋ ಮಾಡ್ತಿದ್ದೀವಿ ರೀ ಹೊಟ್ಟೆಪಾಡಿಗೆ, ಬಿಟ್ಬಿಡಿ ನಮ್ಮನ್ನು ಅನ್ನೋಂಗೆ ಕಾಣ್ತಿದೆ. ನನಗೆ ಅರ್ಥ ಆಗ್ತಿಲ್ಲ, ಹೊಟ್ಟೆಪಾಡಿಗೆ ಇದೇ ಬೇಕಾಗಿತ್ತ ಇವರಿಗೆ ಅಂತ. ಪ್ರಾಕ್ಟೀಸ್ ಮಾಡ್ಲಿಕ್ಕೆ ತುಂಬ ಇದ್ದಾವೆ, ಕೆಲಸಗಳು ಮಾಡ್ಲಿಕ್ಕೆ ತುಂಬ ಕೆಲಸಗಳಿದ್ದಾವೆ, ಏನೇನೋ ಕೆಲಸ ಮಾಡಿ ಬದುಕ್ತಾರೆ. ಜನರ ಜೀವನ ಜೊತೆ ಆಟ ಆಡಿ ಬದುಕಬೇಕು ಅಂತ ನಿಮ್ಗೆ ಯಾಕೆ ಬಂತೋ ನನಗೆ ಗೊತ್ತಿಲ್ಲ. ದಯವಿಟ್ಟು ಬದಲಾಗಿ ಸ್ವಾಮಿ. ಎಸ್, ಈ ಊರನ್ನು ಹೊರತುಪಡಿಸಿ ಮತ್ತಿನ್ನೊಂದು ಊರಿಗೆ ಹೋಗುವಂಥ ಸಮಯ. ಸಿಂಧನೂರು ತಾಲೂಕಿನ ಚಿಕ್ಕಬೇರಿಗೆ ಗ್ರಾಮ.
ಯಾರಿಗೇನು ಪ್ರಾಬ್ಲಮ್ ಆಯ್ತು ಅಂದ್ರೆ ಅವಾಗ ಯಾರು?
ಮೂವರು ಡಾಕ್ಟರ್ಗಳು ಇಲ್ಲಿ ಸಿಗ್ತಾರೆ. ನಕಲಿ ಡಾಕ್ಟರ್ಗಳಲ್ಲಿ ಇಂತಹ ಒಬ್ಬ ನಕಲಿ ಡಾಕ್ಟರ್ ಭೂಪ ಇದ್ದಾನೆ ಅನ್ನೋದು ನೀವು ಅಚ್ಚರಿ ಪಡ್ತೀರಾ. ಆ ವ್ಯಕ್ತಿ ಬಗ್ಗೆ ಫಸ್ಟ್ ನೋಡ್ಕೊಂಬನ್ನಿ, ಹೇಗೆ ಮಾತಾಡಿದ್ದಾನೆ ಅಂತ.
ಇದು ಖಾಲಿ ಹೊಟ್ಟೆಗೆ ರೀ. ಇದು ಊಟ ಮಾಡಿ ಸಂಜೆ ಮುಂಜಾನೆ ತಗೋಬೇಕು.
ಏನು ಪ್ರಾಬ್ಲಮ್ ಆಗಲ್ಲ ಸರ್? ಕಮ್ಮಿ ಆಗುತ್ತೆ?
ಏನು ಕಮ್ಮಿ.
MBBS ಎಲ್ಲಿ ಕಂಪ್ಲೀಟ್ ಆಯ್ತು ಸರ್ ನಿಮ್ಮದು?
ಹಾಂ,
MBBS ಎಲ್ಲಿ ಕಂಪ್ಲೀಟ್ ಆಯ್ತು ನಿಮ್ಮದು?
ಯಾವ್ದು ಸರ್? ಇಲ್ಲ ರೀ, ನಾವು ಪ್ರಾಕ್ಟೀಸ್ ಮಾಡಿ ಅಷ್ಟೇ.
ಇಲ್ಲ, ಪ್ರಾಕ್ಟೀಸ್ ಮಾಡ್ರಿ.
ಹ್ಞೂ, Sindhanur Shankaragouda hospital.
ಎಲ್ಲಿ ಮಾಡ್ರಿ? ಯಾವ hospital? Shankar Gowda hospital.
Normal sugar test ಅಂತ ಇದಾವೆ ರೀ, ಅದರ ಚೆಕ್ ಮಾಡ್ತೀನಿ ಅವ್ರಿಗೆ.
ಹ್ಞೂ,
ನಾರ್ಮಲ್ ಸಣ್ಣ ಮಿಷಿನ್ ಬರುತ್ತೆ ಶುಗರ್ದು, ಅದರಲ್ಲಿ ಹಾಂ ಚೆಕ್ ಮಾಡಿ ಹೇಳ್ತೀನಿ.
ಶುಗರ್ ಟೆಸ್ಟ್ ಕೂಡ ಮಾಡ್ತೀಯಾ?
ಆಮೇಲೆ ಊಟ ಮಾಡಿ ಈ ಗುಳಿ ತೊಗೊಂಬಿಟ್ರೆ.
ಇದೊಂದೇ ಇದೊಂದೇನ?
ಅದೇನು ಮೈಕೈ ಬಾಧ ಐತಾ?
ಕಾಲು ಒಂಥರ ಒಂಥರ ಬಿಟ್ಟು ಬಿಟ್ಟು ಹಾಕತ್ತೆ.
ಸರಿ, ಇದು ಹೊಟ್ಟೆ ನೋವು ಗುಳಿಗೆ. ಈಗ ಊಟ ಮಾಡಿ ಇದು ತೊಗೊಂಬಿಡ್ರಿ. ಡಿಗ್ರಿ
ಡಿಗ್ರಿ ಡಿಗ್ರಿ ಹೋದ್ರೆ ಇಂಜೆಕ್ಷನ್ ಮಾಡ್ಬೋದಾ?
ಇಲ್ಲ ಮಾಡ್ತೀನಿ.
ಪ್ರಾಕ್ಟೀಸ್ ಎಲ್ಲಿ ಮಾಡ್ರಿ?
ಸಂಜೀವನ ಸಂಜೀವನ ಸ್ವಲ್ಪ ಮಾತಾಡ್ತೀರಾ? ಸ್ವಲ್ಪ ಮಾತಾಡ್ರಿ, ಹೆಂಗೆ ಪ್ರಾಕ್ಟೀಸ್ ಮಾಡ್ತೀರ ಅಂತ ಕೇಳಕತ್ತಾರ. ಸ್ವಲ್ಪ ಮಾತಾಡ್ರಿ,
ಯಾರು ಮಾತಾಡೋದು?
ಮಾತಾಡ್ರಿ.
ಹಲೋ, ಹೇಳ್ರಿ.
ಹಲೋ, ಯಾರು ಮಾತಾಡೋದು?
ಬಡವರ ಬಾರ್ಕೋಲು ರಿಪೋರ್ಟರ್ ರೀ ಸರ್.
ಹಾ.
ಬಡವರ ಬಾರ್ಕೋಲು ರಿಪೋರ್ಟರ್ ರೀ.
ಹಾ ಹಾ, ಒಳ್ಳೇದಲ್ಲ.
ಹೌದು, ಒಳ್ಳೇದು.
ಹ್ಮ್.
ಏನು ಸರ?
ಆಗಲ್ ಬಿಡ್ರ. ಹಲೋ,
ಹಾಂ, ಹೇಳ್ರಿ.
ಯಾರಪ್ಪ ನೀನು?
ಬಡವರ ಬಾರ್ಕೋಲ್ ರಿಪೋರ್ಟರ್ ರೀ ಮಾತಾಡೋದ.
ಹಾ ಹಾ ಹಾ. ನಮ್ಮಿಂದ ಏನಾಗ್ಬೇಕಾಯ್ತು?
ನಿಮ್ಮಿಂದ ಏನಿಲ್ಲ.
ಹಾ.
ಅಣ್ಣ, ಇಲ್ಲಿ ನಮ್ಮ ತಕ್ ಬಂದು ಯಾಕೆ ಪ್ರಾಕ್ಟೀಸ್ ಮಾಡಕತ್ತಾರ ಅಂತ ಕೇಳಕತ್ತಾರ.
ಹಾ.
ಇಲ್ಲಿ ಯಾಕೆ ಕೆಲಸ ಮಾಡಕತ್ತಾರ ಅಂತ ಕೇಳಕತ್ತಾರ ಇವರು.
ಯಾರು? ಹೌದಾ?
ಹ್ಞೂ.
ಅದಕ್ಕೆ ಎಲ್ಲಾರ ಬಾಳೆ ಮಾಡ್ಬೋದು, ಅದಕ್ಕೆ ಏನೈತೆ? ಹ್ಮ್.
ನೀವೇನು ಮೆಡಿಸಿನ್ ಯೂಸ್ ಮಾಡ್ಕತ್ರಿ?
ಸರಿ, ಜನರಿಗೆ
ಹಾಂ, ತೋರ್ಸಿ.
ಭಾಳ ಏನಿಲ್ಲ. ಹೆಂಗೆ ಪ್ರಾಕ್ಟೀಸ್ ಮಾಡ್ತೀರಾ ಊರಲ್ಲಿ ಕೇಳಕತ್ತಾರ. ಇಂಜೆಕ್ಷನ್ ಮಾಡಕ್ಕೆ ಯಾರಿದ್ರು? ಹೆಂಗ್ರಿ ಡಾಕ್ಟರ್ ಕೆಲಸ ಮಾಡ್ತೀರಾ ಊರಲ್ಲಿ ಅಂತ ಕೇಳಕತ್ತಾರ.
ಬರ್ರಿ.
ಹ್ಞೂ. ಅಣ್ಣ, ಹೊರಗಿದ್ದೀನಿ. ಅದೇ ಇಲ್ಲಿ ಮನೆಯಲ್ಲಿ ಹೊರಗಿದ್ದೀನಿ. ಹ್ಞೂ, ಹಾಂ, ಹೊರಗಿದ್ದೀನಿ. ಅದೇ ಸಿನ್ನೂರಿಂದ ನ್ಯೂಸ್ ರಿಪೋರ್ಟರ್ ಅಂತ.
ಇಲ್ಲ, ಸಣ್ಣದನ್ನ ದೊಡ್ಡದು ಮಾಡ್ತಂದ್ರೆ ದೊಡ್ಡದು ಮಾಡೋಣ.
ಹ್ಞೂ, ಇಲ್ಲ ಇಲ್ಲ, ನಾವೊಂದು ದೊಡ್ಡದು ಮಾಡಲ್ಲ.
ಅವ್ರು ಇವ್ರಿಗೆ ಏನು ಫೋನ್ ಹಚ್ತೀವಿ?
ಈ ನಮ್ಮ ಫ್ರೆಂಡ್ ನಮ್ಮ ಮನೆಯಲ್ಲಿ ಇದು ಅಣ್ಣ, ಹೆಂಗೆ ಪ್ರಾಕ್ಟೀಸ್ ಮಾಡ್ತೀರ ಅಂತ ಕೇಳಕತ್ತಾರ.
ಯಾರನ್ನ ಅಲ್ಲ. ನಮ್ಗೆ ಹೇಳಿದ್ರೆ ಓಕೆ, ನಮ್ಗೆ ಇವಾಗ ಹೇಳಿಲ್ಲ ಅಂದ್ರೆ ಹೆಲ್ತ್ ಆಫೀಸರ್ ಬರ್ತಾ ಅವ್ರಿಗೆ ಹೇಳಂತ್ರಿ.
ನಾವು ಯಾರಿಗೇನು ಹೇಳ್ತಾ ಇಲ್ಲ, ಇದ್ದು ಊರತ್ತೆ.
ಅಲ್ಲ, ಈಗ ನಮ್ಗೆ ಹೇಳಿದ್ರೆ ಆಯ್ತು. ಹಾಂ, ನಾವೇನು ಕೇಳಿದೀವಿ ಮತ್ತೆ?
ಹ್ಞೂ, ಅಲ್ಲ, ನೀವೇನು ಕೇಳಿಲ್ಲ.
ಎಲ್ಲಿ ಪ್ರಾಕ್ಟೀಸ್ ಮಾಡಿದ್ರಿ, ಏನು ನಿಮ್ಮ ಸರ್ಟಿಫಿಕೇಟ್ ಏನು, ನಿಮ್ಮ ಎಜುಕೇಷನ್ ಏನು ಅಂತ ಕೇಳಕತ್ತೀವಿ.
ಆಗಲೇ
ನೀವು ಮಾಡ್ಬೋದು ಇದನ್ನ?
ಇಲ್ಲ, ಮಾಡಬಾರ್ದು
ಮಾಡ್ಬಾರ್ದಿಲ್ಲ,
ಮತ್ತೆ ಫೋನ್ ಹಚ್ಚೋದು ಯಾಕ್ರಿ ನೀವು?
ಮಾಡಬಾರ್ದು. ಈಗ ಎಲ್ಲರೂ ಮಾಡ್ತಾರ.
ತಪ್ಪೈತಿಲ್ಲ?
ಅಲ್ಲ, ಫೋನ್ ಹಚ್ಚೋದು ಯಾಕೆ ಅಂತೀರನ್ನ
ಅಲ್ಲ
ಇಲ್ಲ, ಈಗ ನಾವು ಬೇರೆ ಯಾರಿಗೆ ಇದು ಮಾಡಿಲ್ಲಲ್ಲ,
ನಾವೇನಂದಿವಿ?
ಅಲ್ಲ,
ಇದು ಊರತ್ತ.
ಅಲ್ಲ, ಎಲ್ಲಿ
ಯಾರ್ದನ ಯಾರಿಗನ್ನ ಯಾರಿಗೆ ಅಂದ್ಕೊನಲ್ಲ.
ಹ್ಞೂ,
ನಿಮ್ಮ ತಪ್ಪೈತಿಲ್ಲ?
ಎಲ್ಲರೂ ಮಾಡ್ತಾರೆ, ನಂದಂತಲ್ಲ,
ಐತಾ ಇಲ್ಲ?
ಯಾರ್ಯಾರು ಮಾಡ್ತಾರೆ?
ಬಿಡು, ಮಂದಿದ್ ಬಿಡು, ಎಲ್ಲರೂ ಮಾಡ್ತಾರ.
ಎಲ್ಲರೂ ಮಾಡ್ತಾರೆ.
ಹ್ಞೂ
ಈ ಅಲ್ಲಿ ಯಾವ ಊರಲ್ಲಿ ಹೋದ್ರೂ ಸಿಗ ನಿಮಗೆ ಇಂಥ ಊರಂತ ಇಲ್ಲಲ್ಲ.
ಹ್ಞೂ ಹ್ಞೂ
RMP doctor ಎಲ್ಲ ಊರಲ್ಲಿ ಅದಾರ.
ಹೌದು.
ಎಲ್ಲ ಊರಾಗೂ ಸಿಗ್ತಾವ.
ಹ್ಞೂ,
ಅದು ಈ ಊರಾಗ ನೀ ಸಿಕ್ಕಿಯಾ, ಮಾಡ್ಬೋದಾ ನೀನು?
ಮಾಡಬಾರ್ದ, ಮತ್ತು ಮಾಡ್ತಾರಲ್ಲ. ಈಗ ನಾನು ಮಾಡಿಲ್ಲ ಅಂದ್ರೆ ಬೇರೆಯವ್ರು ಮಾಡ್ತಾರೆ.
ಯಾರು?
ಅಲ್ಲ, ಕೆಳಗೆ ಒಬ್ರು ಅದಾರ, ಅಲ್ಲಿ ಒಬ್ರು ಅದಾರ.
ಇಲ್ಲೊಬ್ರು ಯಾರು?
ಈ ಮನೆ ಮುಟ್ಟು ಇನ್ನೊಂದು ಮುಂದಿನ ವಿಶ್ವ ಅಂತ.
ಅವ್ರ ಹೆಸರು ಮನೆಗೆ ಹೋಗು.
ವಿಶ್ವ.
ವಿಶ್ವ.
ಏನಪ್ಪ?
ವಿಶ್ವನಾಥ್.
ನಿಮ್ಗೆ ಇಂಜೆಕ್ಷನ್ ಮಾಡೋಕೆ ಯಾರು ಪರ್ಮಿಷನ್ ಕೊಟ್ಟರು?
ಯಾರು ಕೊಟ್ಟಿಲ್ಲ ಸರ್.
ತಪ್ಪಲ್ಲ ಮಾಡಿ.
ತಪ್ಪು ಸರ್.
ನೀವು ಪ್ರಾಕ್ಟೀಸ್ ಎಲ್ಲಿ ಮಾಡಿದ್ರಿ?
ಹಾಸ್ಪಿಟ್ಲ್, ಜನನಿ ಹಾಸ್ಪಿಟ್ಲ್, ಅದು ಬಸವ ಹಾಸ್ಪಿಟ್ಲ್.
ಈಗ ನೀವು ಬ್ಯಾಡ ಅಂದ್ರೆ ಬಿಡ್ತೀವಿ ಸರ್, ಅದಕ್ಕೇನಿಲ್ಲ ಸರ್.
ಜಸ್ಟ್ ಸುಮ್ಮನೆ ಏನೇನು ಮೆಡಿಸನ್ ಇತ್ತಂದ್ರೆ ಇರ್ತೈತಿ, ಇಲ್ಲಾಂದ್ರೆ ಇಲ್ಲ ಸರ್.
ನಾವು ಇಲ್ಲೇನು ಕಂಪಲ್ಸರಿ ಇಲ್ಲಿ ಮಾಡಲ್ಲ ಸರ್. ಇಲ್ಲೇನ ಅನಿವಾರ್ಯ ಯಾರನ್ನ
ಇಲ್ಲಾಂದ್ರೆ ಇಲ್ಲ ಸರ್.
ಇಂಜೆಕ್ಷನ್ ಮಾಡ್ತಿದ್ರು ಅವ್ರು ಬಂದು ಹೇಳಿದ್ರು, ಅದಕ್ಕೆ ಬಿಟ್ಟು.
ಏ ಇಲ್ಲ ಸರ್, ಹಂಗೇನು ಗುಳಿ ಟ್ಯಾಬ್ಲೆಟ್ ಇತ್ತು.
ಇಲ್ಲ ಸರ್, ಹಂಗೇನಿಲ್ಲ, ಇವನ್ನ ಹಂಗೇನಿಲ್ಲ ಸರ್.
ಇಲ್ಲ ಸರ್, ನಿಜವಲ್ಲ ಸರ್, ಅವ್ರು ಬಂದು ಹೇಳಿದ್ರೆ.
ನೀವು ನಿಂತಾಗ ಅಲ್ಲಿ ಕೇಳಿದೆ ಸರ್, ನಮ್ಮ ಮನೆ ಹುಡುಗ ಹೇಳಿದ್ನಲ್ರಿ
ಯಾರು ಏನನ್ನ ಆದ್ರೆ ಹೆಂಗೆ?
ಹಾಂ ಸರ್, ತಪ್ಪು ಸರ್.
ಮತ್ತೆ.
ತೋರಿಸಿ ನಿಮ್ಮ ಮೆಡಿಸಿನ್ ಏನು ಯೂಸ್ ಮಾಡ್ತಾರೆ?
ಪ್ರಾಬ್ಲಮ್ ಅಲ್ರಿ.
ಮೆಡಿಸಿನ್ ಏನು ಯೂಸ್ ಮಾಡ್ತಾರೆ ನೋಡ್ಬೋದಾ? ಹ್ಞೂ.
ಮಾಡಿ ಯಾವುದೇ ಒಂದು ಅಧಿಕೃತ ಕೋರ್ಸ್ ಇಲ್ಲ.
ಯಾ ನೀನು ಎಲ್ಲ ಎಲ್ಲ ಹಳ್ಳಿ ಒಳಗೆ ಡಾಕ್ಟರ್ ಯಾವ ಹಳ್ಳಿ ಒಳಗೆಲ್ಲ ಬರೀ ನಾವು ಒಂದು
ಏನಪ್ಪ, ಡಾಕ್ಟರ್ ಹತ್ರ ಅವರು ಅನುಭವ ತಗೊಂಡು ಅದಕ್ಕೆ ಮಾಡಕತ್ತಾರೆ ಅಷ್ಟೇ. ಡಾಕ್ಟರ್ ಹತ್ರ ಅನುಭವ ತಗೊಂಡು ಅದಕ್ಕೆ ಮಾಡಕತ್ತಾರೆ.
ಎಲ್ಲ ಕಡೆ ಹಳ್ಳಿ ಕಡೆ ಪ್ರಾಬ್ಲಮ್ ಐತೆ.
ಅಲ್ರಿ, ಹಾಂ, ಬರ್ತೀವಿ, ನಾವು ಬರ್ತೀವಿ, ಹೋಗೋಣ.
ಎಲ್ಲ ರಾತ್ರಿ ಮಕ್ಕಳು ಅಳಕತ್ತೀರ, ಜ್ವರ ಬಂದ್ರ ಗುಳಿಗೆ ಕೊಡೋದು ಯಾರು, ಎಲ್ಲ ಮಾಡೋದು ಯಾರು? ಅರ್ಜೆಂಟ್ ಸಿಂಧೂರಿಗೆ ಬರಕ್ ಆಗ್ತದೆ ನಮ್ಗೆ.
ಅಲ್ರಿ, ಹಾಂ ಹಾಂ, ಇಡ್ತೀವಿ.
ನಾ ಇರೋದಿಲ್ರಿ ಹಂಗಲ್ರಿ, ನಾ ಇರೋ ಇಲ್ಲಿ ಇರಂಗಿಲ್ಲ.
ಅಲ್ರೇ ಸರ, ಇಲ್ಲಿ ಹೇಳ್ರಿ, ಕೇಳ್ರಿ, ನಾ ಮಾತಾಡಕತ್ತಿರೋದು ತಡಿ.
ಹೆಚ್ಚು ಹೆಚ್ಚು ಹೇಳ್ಬೇಕಂದ್ರ ನಾ ಹಾಸ್ಪಿಟ್ಲ್ ವರ್ಕ್ ಮಾಡೋದು ಇಲ್ಲಿ ಭಾಳ ಇರಂಗೇ ಇಲ್ಲ ಇಲ್ಲಿ.
ಈಗ ಮಾಡೋದು ಸುಮ್ಮನೆ ಮಾರ ನೀನು. ಈಗ ಮಾಡಿರೋದು ತಪ್ಪ ಏನಪ್ಪ, ಯಾವುದೋ ಒಂದು ಕ್ವಾಲಿಫಿಕೇಶನ್ ಇಲ್ಲ.
ಹ್ಞೂ
ಹೆಂಗೆ ಅವ್ರ ರೀತಿ ಮಾಡ್ತಾರಂದ್ರೆ, ಊರೊಳಗಿಂತಾರೆಲ್ಲ ಅಭಿಪ್ರಾಯದ ಪ್ರಕಾರ ಡಾಕ್ಟ್ರ್ ಹತ್ರ ಅನುಭವ ಹೋಗ್ತಾ ಬರ್ತಾ ಅವನು ಅಲ್ಲೇ ಕಂಪೌಂಡ್ರ್ ಕೆಲಸ
ಹ್ಞೂ
ಅದು ನಾವಾಗ
ಮಾಡ್ತಾನೆ.
ಹ್ಞೂ
ಹೇಳಿದ್ರೆ ಕೆಲವು ಬರ್ತಾರೆ ಬಿಡಪ್ಪ ಅಂತ ನಾವು ಹೇಳಿದ್ರೆ ತರ್ತಾನ ಅಡ್ವಾನ್ಸ್ ಇದ್ದಂಗೆ ಯಾರಲ್ಲ.
ಅವರ ವಿಚಾರವಾಗಿ ಇವ್ರ ಊರೊಳರ ಅಭಿಪ್ರಾಯ ವಿತ್ ಡಾಕ್ಟ್ರ್ ಹತ್ರ ಇವ್ರ ಅನುಭವ ಇರೋ ಸಲುವಾಗಿ ಮಾಡಕತ್ತೇನೆ.
ಹ್ಞೂ ಹ್ಞೂ ಆಯ್ತು.
ಈಗ ಬ್ಯಾಡಪ್ಪ ಅಂದ್ರೆ ಬಿಟ್ಬಿಡ್ತೀವಿ, ಅದರಿಂದ ಏನು ಅಭಿಪ್ರಾಯ ಇಲ್ಲ.
ಇಲ್ಲಂತಲ್ಲ, ಜನನಿ ಹಾಸ್ಪಿಟ್ಲ್ ಅಂತ ಡಾಕ್ಟರ್ ಉಳ್ಸೋದ್ ಆಗ್ಲಿಲ್ಲ. ಒಂದು ಪೇಷಂಟ್ ನೀವು ಹಾಕಿದ್ರಿ, ನೀವು ನಿಮ್ಮ ಪ್ರಶ್ನೆ ಹಾಕಿದ್ರಿ, ಏನ್ ಮಾಡಿದ್ರಿ?
ಹಾಂ ಹಾಂ, ಪ್ರಶ್ನೆ ಮಾಡಿದ್ವಲ್ರಿ, ಅವ್ರನ್ನ ಬಂದು ಪ್ರಶ್ನೆ ಮಾಡಿದ್ವಿಲ್ಲ.
ಅಲ್ಲಲ್ಲ ಮಾಡಿದ್ರಿ ಅಲ್ಲ, ಪ್ರಶ್ನೆ ಎಲ್ಲ ಸಮಸ್ಯೆ
ಈಗ ಅಲ್ಲ,
ಹಾಂ, ಮತ್ತೆ
ಇರ್ತಾವ್ರಿ ಅವೆಲ್ಲ.
ಡಾಕ್ಟ್ರ್ ಅಂತ ಕೋರ್ಸ್ ಮುಗಿಸ್ತಾರಂತ ದೇವ್ರ ಕೈಗಿರ್ತ ಜೀವನದ ಏನಪ್ಪ, ಶತ ಪ್ರಯತ್ನ
ನೀವು ಯಾಕೆ ಉಳ್ಸಕ್ಕಾಗಲ್ಲ?
ಅಲ್ಲಲ್ಲ, ಯಾರ ದೇವ್ರಂದ್ ಯಾರು
ಮಾಡೋದು ಅಷ್ಟೇ.
ಹಾ, ದೇವ್ರು
ಉಳ್ಸಕ್ ಇಲ್ಲ ಅಂತ ನಾವು
ಹಳ್ಳಿ ಒಳಗೆ ನಾವು ಎಷ್ಟು
ಉಳ್ಸಕ್ಕಾಗಲ್ಲ,
ಅಟ್ಲೀಸ್ಟ್ ನಾವು
ವಿದ್ಯೆ ಕಲ್ತಿರ್ತೀವಿ ಅಷ್ಟು ಮಾಡ್ತಾರೆ.
ಟ್ರೈ
ಅದು ಡಾಕ್ಟ್ರ್
ಕೇಳಿದ್ವಿ ಮತ್ತೆ ಅದ್ರ ಯಾರು
ಮಾಡ್ಬೋದು ಅಷ್ಟೇ.
ಅನುಭವ
ಮಾಡಕ್ ಆಗಲ್ಲಲ್ಲ.
ಒಂದು ನಿಮಿಷ, BS nursing ಮಾಡ್ರಿ ನೀವು?
ಮಾಡಿಲ್ಲ
ಏ ಇಲ್ಲ ಮಾಡಿ
ಆಸ್ಪತ್ರೆಗೆ ಹೋಗೋದು ಕೂಡ ತಪ್ಪು ಹೋಯ್ತಾ ನಿಮ್ಗೆ?
ಗೊತ್ತು, ಬಟ್ ಚಿನ್ನರಿಗೆಲ್ಲ ಅವೇ ನಡೀತೇವಲ್ಲ,
ಹಾಂ, ಕೇಳ್ರಿ.
ಹೌದೌದು.
ಎಲ್ಲರೂ ತಪ್ಪಾಗಕ್ ಆಗಲ್ರಿ.
ಅಲ್ಲ, ಯಾವನ ನಡ್ಲಿ ರೀ, ತಪ್ಪಾವುದಿಲ್ಲ.
ನೀನ್ 1% ಅಲ್ಲ ತಪ್ಪು
ಅಂದ್ರ
ಹಾಂ,
ಇಲ್ಲ
ಮೊದಲು ಅಲ್ಲಿ ಇಡ್ರಿ ಸರ್ ನೀವು.
ಆಯ್ತು ಅಷ್ಟೇ.
ಅಲ್ರಿ, ತಪ್ಪಂತ ಹೇಳಕ್ ಬಂದಿಲ್ಲ.
ಹಾಂ,
ಮೊದಲ ದೊಡ್ಡ ದೊಡ್ಡ ಆಸ್ಪತ್ರೆ ಒಳಗೆ BSc ನರ್ಸಿಂಗ್ ಓದ್ದಾರನ್ನ ಎಲ್ಲರನ್ನೂ ನೀವು ಕೆಲ್ಸಕ್ಕೆ ಇಟ್ಕೋಬೇಕಪ್ಪ,
ಈಗ ಆಲ್ಮೋಸ್ಟ್ ಜನ ಎಲ್ಲ ಇಡೀ ಸಿನ್ನೂರಾಗ ಹಾಸ್ಪಿಟಲ್ ಹೇಳೋದು ನಮ್ಲಿಂದ
ಅಲ್ರಿ, BSc nursing ಓದ ಸಿನ್ನೂರಾಗ.
ಇಂಥವ್ರನ್ನೆಲ್ಲ ಲಾಜಿ ಪೀಜಿ ಇಟ್ಕೋಬಾರ್ದು ಅಂತ ದೊಡ್ಡ.
ಈ ವ್ಯಕ್ತಿ ಎಷ್ಟೊಂದು ಗಲಾಟೆ ಮಾಡ್ದ, ನೀವು ಒಂದ್ಸರಿ ಗಮನಿಸಿ ಹೇಗೆ ಮಾತಾಡ್ತಾನೆ. ಅವರ ತಂದೆ ತಾಯಿ ಎಲ್ಲರೂ ಅವನು ವಾದಕ್ಕಿಳಿದು ಬಿಡ್ತಾರೆ. ನಾವೇ ಮಾಡಿದ ತಪ್ಪು ಅನ್ನಂಗೆ ಅಲ್ಲಿನ ಊರಿನ ಜನರನ್ನ ಕರೆಸಿ ಗುಡ್ಡೆ ಹಾಕಿಸಿ ಜಗಳಕ್ಕೆ ಬೇರೆ ಎಳಿತಾನೆ ಈ ಆಸಾಮಿ. ಏನು ಓದಿದೀಯ ಅಂದರೆ 3 ವರ್ಷ ನಾನು ಆ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದ್ದೀನಿ, 2 ವರ್ಷ ಈ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದ್ದೀನಿ, ಮನೇಲಿ ಖಾಲಿ ಇರ್ತೀನಿ ಹಂಗಾಗಿ ಇದನ್ನು ಮಾಡ್ತೀನಿ ಅಂತ. ಖಾಲಿ ಇದ್ದಾಗ ಮುಸ್ರೆ ತಿಕ್ಕ ಕೆಲಸ ಮಾಡ್ಗುರು, ಹೋಗಿ ಬಟ್ಟೆ ಹೋಗಿ ಅಮ್ಮಗೆ ಹೆಲ್ಪ್ ಮಾಡು. ಬೇರೆಯವ್ರ ಜೀವನ ಜೊತೆ ಯಾಕೆ ಆಟ ಆಡ್ತೀಯ ನೀನು? ಮತ್ತು ನೀನು ಪತ್ರಿಕೋದ್ಯಮದ ಬಗ್ಗೆ ಬೇರೆ ಮಾತಾಡ್ತೀಯ.
ಊರವ್ರನ್ನ ಕರೆಸಿದ್ರೆ ನೀನು ಮಾಡೋ ತಪ್ಪುಗಳನ್ನ ಅವರು ಸಮಜಾಯಿಸಿ ಕೊಡೋಕೆ ಬರ್ಬೇಕು. ಅವರು ಏನು ಮಾಡ್ತಿದೀಯಾ, ಏನು ಓದಿದೀಯಾ ಅಂತ ನಿಮ್ಮ ಊರವ್ರಿಗೆ ನೀನು ಯಾವತ್ತಾದ್ರೂ ಹೇಳ್ಕೊಂಡಿದ್ಯಾ? ನಿಮ್ಮ ಊರವ್ರಿಗೆ ಗೊತ್ತಾ ನೀನು ಏನು ಮಾಡ್ತೀಯ ಅಂತ? ಯಾವ ಇಂಜೆಕ್ಷನ್ ಕೊಡ್ತೀಯ ಅಂತ ಗೊತ್ತಾ? ಯಾವ MBBS doctor ಹೇಳ್ತಾನೆ ನಿಮಗೆ ಇಂಜೆಕ್ಷನ್ ಮಾಡುವಂತ? MBBS ಡಾಕ್ಟರ್ಗಳು ಯಾವ ಯಾವ ಇಂಜೆಕ್ಷನ್ಗಳನ್ನು ಮಾಡಬೇಕು, ಯಾವ ಯಾವ ಸಿರಿಂಜ್ಗಳನ್ನು ಬಳಸಬೇಕು, ಯಾವುದು ಹೈ ಡೋಸೇಜ್ ಅಂತ ನಿಮ್ಗೆ ಗೊತ್ತಾ? ಸಣ್ಣ ಮಕ್ಕಳಿಗೆ ಬೇರೆ ಟ್ರೀಟ್ಮೆಂಟ್ ಕೊಡ್ತೀರಾ ನೀವೆಲ್ಲ? ಏನು ಓದಿದ್ದೀರಾ ಅಂದರೆ ಡಿಗ್ರಿ ಓದಿದ್ದೀನಿ, ಏನೀಗ ಏನು ಮಾಡ್ತೀರಾ? ಏನೋ ಮಾಡ್ಕೋತೀರಾ? ನಿಮ್ಮನ್ನೇನು ಸ್ವಾಮಿ ನಾವು ಮಾಡ್ಕೊಳ್ಳೋದು? ನಾವು ಯಾರು? ನಿಮ್ಮನ್ನು ಏನು ಮಾಡೋಕೆ ನಾವು ಯಾರು? THO, DHO, ಆರೋಗ್ಯ ಅಧಿಕಾರಿಗಳು, ಆರೋಗ್ಯ ಸಚಿವರು ಇದ್ದಾರೆ, ಅವ್ರು ನೋಡ್ತಾರೆ ಈ ವಿಡಿಯೋನ. ನೋಡ್ತಿದ್ದೀರೇನ್ರಿ DHO ಸಾಬ್ರೆ? ನಿಮ್ಮನ್ನೇ ಕೇಳ್ತಿರೋದು, ನೋಡ್ತಿದ್ದೀರಾ? ಎಲ್ಲಿದ್ದೀರಿ ನೀವೆಲ್ಲ? ತಾಲೂಕಾದ್ಯಂತ ಬರೀ ಇವರೇ ನಕಲಿ ವೈದ್ಯರೇ. ನಾನು ನಿಜ ಹೇಳ್ತಾ ಇದ್ದೀನಿ, DHO ಸಾಹೇಬರಿಗೆ, ತಾಲೂಕು ವೈದ್ಯಾಧಿಕಾರಿಗಳಿಗೆ ಇಷ್ಟೆಲ್ಲ ಆಗ್ತಿರೋದಕ್ಕೆ ಕಾರಣ ನೀವೇ. ಮುಂದೊಂದು ದಿನ ಜನ ಎಚ್ಚೆತ್ಕೊಂಡು ನಿಮ್ಮ ಹತ್ರನೇ ಬರ್ತಾರೆ, ಯಾರ ಹತ್ರನೂ ಹೋಗಲ್ಲ. ಇಂಥವ್ರನ್ನ ಯಾಕೆ ಕಳಿಸಿದ್ರಿ ನಮ್ಮ ಊರಿಗೆ ಅಂತ, ಇಂಥವ್ರನ್ನ ಯಾಕೆ ನೀವು ಸೀಸ್ ಮಾಡಿಲ್ಲ ಅಂತ ನಿಮ್ಮ ಹತ್ರ ಬರ್ತಾರೆ. ಅವತ್ತು ಗೊತ್ತಾಗತ್ತೆ ನಿಮಗೆ ಏನು ಏನಿಲ್ಲ ಅಂತ. ನೀವು ಇಲ್ಲಿಯವರೆಗೂ ನೋಡಿದ್ದು ಕೆಲವೇ ಕೆಲವು ನಕಲಿ ಡಾಕ್ಟರ್ಗಳ ಬಗ್ಗೆ. ಇನ್ನು ಅಸಲಿ ನಕಲಿ ಡಾಕ್ಟರ್ಗಳ ಆಟ ಮುಂದಿನ ಭಾಗದಲ್ಲಿ. ಇದೇ ಇವತ್ತಿನ ವಿಶೇಷ ಕಾರ್ಯಕ್ರಮ. ಅಲ್ಲಿಯವರೆಗೂ ನೋಡ್ತಾ ಇರಿ ಬಡವರ ಬಾರ್ಕೋಲು ನ್ಯೂಸ್ ಕನ್ನಡ, ಸಿಂಧನೂರು.
ದಯವಿಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಮ್ಮ ಅನಿಸಿಕೆಯನ್ನು ತಿಳಿಸಿ.